ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಎರಡನೇ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಬಿಗ್ ಬಾಸ್ ಅವರು ಸೊ ಫಿನಾಲೆ ಟಾಸ್ಕ್ಗೆ ಎಂಟ್ರಿ ಆಗೋಕ್ಕೆ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಅದೇ ಟಿಕೆಟ್ ಟು ಫಿನಾಲೆಯ ಟಾಸ್ಕು. ಈ ಟಾಸ್ಕ್ ವಿನ್ ಆಗುವಂಥವ್ರು ಸೊ ನೇರವಾಗಿ ಸೊ ಟಿಕೆಟ್ ಟು ಫಿನಾಲೆಯ ವಾರ ಅಂತಂದರೆ ಅದೇ ಫೈನಲ್ ವಾರಕ್ಕೆ ಹೋಗಿ ಕುತ್ಕೊತಾರೆ. ಸೊ ಟಾಪ್ ಸಿಕ್ಸಲ್ಲಿ ಅವರ ಒಂದು ಸ್ಥಾನನ ಭದ್ರಪಡಿಸ್ಕೊತಾರೆ ಅಂತಲೇ ಹೇಳ್ಬೋದು. ಸೊ ಆ ಒಬ್ಬ ಲಕ್ಕಿ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಈ ಟಾಸ್ಕ್ ಡಿಸೈಡ್ ಮಾಡುತ್ತೆ. ಆ್ಯಂಡ್ ಸೊ ಟಾಸ್ಕ್ ನೋಡ್ತಾ ಇದ್ರೆ ಅಲ್ಲಿ ಸೊ ಅಲ್ಲಿ ಟವರ್ನ ಕಟ್ಟಿ ಸೊ ಟವರ್ನ ಮೇಲೆ ಹತ್ತಿ ಹೋಗಿ ಜೈ ಬಿಗ್ ಬಾಸ್ ಅಂತ ಹೇಳುವವರು ಸೊ ಯಾರು ಮೊದಲು ಹೇಳ್ತಾರೆ ಸೊ ಅವರು ಈ ಒಂದು ಟಿಕೆಟು ಫಿನಾಲೆ ಒಂದು ಟಿಕೆಟ್ನ ವಿನ್ ಆಗಿ ಸೊ ಅವರು ನೇರವಾಗಿ ಸೊ ಮುಂದಿನ ಒಂದು ವಾರಕ್ಕೆ ಮೀನ್ಸ್ ಫಿನಾಲೆ ವಾರಕ್ಕೆ ತಮ್ಮ ಸ್ಥಾನನ ಭದ್ರಪಡಿಸ್ಕೊತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಟಿಕೆಟು ಫಿನಾಲೆ ಒಂದು ಟಾಸ್ಕ್ ಆಡಲಿಕ್ಕೆ ಅಲ್ಲಿ ಕಂಟೆಂಡರಾಗಿ ಆಯ್ಕೆ ಆಗಿರುವಂಥವ್ರು ಸೊ ಒಂದು ನಮ್ಮ ಅಶ್ವಿನಿ ಅವರು ಆ್ಯಂಡ್ ಕಾವ್ಯ ಅವರು, ಧನುಷ್ ಅವರು ಆ್ಯಂಡ್ ರಘು ಅವರು. ಓಕೆ, ಇನ್ನು ಉಳಿದಂಥ ಎಲ್ಲರೂ ಕೂಡ ಸೊ ಅಲ್ಲಿ ಆಲ್ರೆಡಿ ಔಟ್ ಆಗಿದ್ದಾರೆ. ಓಕೆ, ಸೊ ಈ ನಾಲ್ಕು ಜನಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅದೇ ಒಂದು ಟವರ್ ಕಟ್ಟುವಂಥದ್ದು. ಸೊ ಸಿಮಿಲರ್ ಆಗಿ ಸೊ ಲಾಸ್ಟ್ ಸೀಸನಲ್ಲೂ ಕೂಡ ಇದೇ ರೀತಿಯ ಒಂದು ಟಾಸ್ಕ್ನ ಕೊಟ್ಟಿದ್ದರು. ಸೊ ಅಲ್ಲಿ ನಮ್ಮ ಹನುಮಂತ ಗೆದ್ದಿದ್ನಲ್ಲ, ಸೊ ಆ ಒಂದು ಟಾಸ್ಕು ಅದ್ಭುತವಾಗಿ ಲಾಸ್ಟ್ ಸೀಸನ್ ಆಗಿತ್ತು ಅದು. ಆ್ಯಂಡ್ ಇದೇ ಅದೇ ರೀತಿಯ ಒಂದು ಟಾಸ್ಕ್ ಇಲ್ಲಿ ಕೊಟ್ಟಿರುವಂಥದ್ದು. ಬಟ್ ಇದಕ್ಕೆ ಟವರ್ ಇವರೇ ಒಂದು ಕೋಲ್ಗಳನ್ನು ಹಾಕಿ ಟವರ್ ಕಟ್ಟುವಂಥದ್ದಿದೆ. ಸೊ ಇದು ಅದೇ ರೀತಿಯದು, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇಲ್ಲಿ ಏನು ಅಂತಂದರೆ ಇವಾಗ ಯಾರು ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ ಸೊ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಟಾಸ್ಕ್ ಅಂದಂಗೆ, ಆ್ಯಂಡ್ ಯಾರು ಟಾಸ್ಕಿಂದ ಆಲ್ರೆಡಿ ಔಟ್ ಆಗಿದ್ದಾರೆ ಸೊ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಇಲ್ಲಿ ಟಾಸ್ಕ್ ರೀತಿಯಲ್ಲಿ ಅನ್ನಿಸ್ತಾ ಇದೆ. Because ಇಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಈ ಒಂದು ಟಾಸ್ಕಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇವಾಗ ನಾಲ್ಕು ಜನ ಇವರು ಆಯ್ಕೆ ಆಗಿದ್ದಾರೆ. ಸೊ ಇವರಿಗೆ ಸೊ ಬೆಂಬಲಿಗರಾಗಿ ಅವರು ಆಡಬೇಕಾಗತ್ತೆ. ಸೊ ಯಾರು ಯಾರು ಬೆಂಬಲಿಗರಾಗಿ ಆಡಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಓಕೆ, ಸೊ ಇವಾಗ ಧನುಷ್ಗೆ ಯಾರು ಬೆಂಬಲಿಗರ ಆಗಿದ್ದಾರೆ ಆ್ಯಂಡ್ ಅಲ್ಲಿ ಕಾವ್ಯಗೆ ಯಾರು ಬೆಂಬಲಿಗರಾಗಿ ಆಡಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಯಾಕಂದರೆ ಎರಡೂ ಕೂಡ ಅಲ್ಲಿ ಏನು ಪೋರ್ಷನ್ ಇದೆ, ಸೊ ಎರಡೂ ಕೂಡ ಇಂಪಾರ್ಟೆಂಟು. ಸೊ ಅಲ್ಲಿ ಯಾರು ಬೆಂಬಲಿಗರಾಗಿ ಆಡ್ತಿದ್ದಾರೆ ಸೊ ಅವರು ಆ ಪೈಪ್ಗಳನ್ನು ತಂದು ಅಲ್ಲಿ ಬಾಕ್ಸ್ ಒಳಗಡೆ ಹಾಕಬೇಕಾಗತ್ತೆ. ಸೊ ಬಾಕ್ಸ್ ಒಳಗಡೆಗೆ ಹಾಕಿರುವಂಥ ಪೈಪ್ಗಳನ್ನು ತೊಗೊಂಡೇನೆ ಸೊ ಅವರು ಅಲ್ಲಿ ಟವರ್ನ ಕಟ್ಟಬೇಕಾಗತ್ತೆ. ಸೊ ಅದೇ ರೀತಿ ನಡೀತಿರುವಂಥದ್ದಲ್ಲಿ. ಓಕೆ, ಸೊ ಅಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಪ್ರೋಮೋ ನೋಡಿರೋ ಪ್ರಕಾರ ನನಗೆ ಅನಿಸ್ತಾ ಇರುವಂಥದ್ದು ಏನು ಅಂತಂದರೆ ಇಲ್ಲಿ ಸೊ ಕಾವ್ಯಾಗೆ ಗಿಲ್ಲಿ ಅವರು ಒಂದು ಬೆಂಬಲಿಗರಾಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ಇಲ್ಲಿ ನಮ್ಮ ಅಶ್ವಿನಿ ಅವರಿಗೆ ಸೊ ಧ್ರುವಂತ್ ಅವರು ಬೆಂಬಲಿಗರಾಗಿ ಆಡ್ತಿದ್ದಾರೆ. ಆ್ಯಂಡ್ ನಮ್ಮ ಧನುಷ್ ಅವರಿಗೆ ಮೇ ಬಿ ರಾಶಿಕಾ ಅವರು ಬೆಂಬಲಿಗರಾಗಿ ಆಡ್ತಿರ್ಬೋದು. ಆ್ಯಂಡ್ ರಘು ಅವರಿಗೆ ಮೇ ಬಿ ರಕ್ಷಿತಾ ಅವರು ಬೆಂಬಲಿಗರಾಗಿ ಆಡ್ತಿರ್ಬೋದು ಅಂತ ಅನ್ಸುತ್ತೆ. ಓಕೆ, ಸೊ ಅಲ್ಲಿ ಅವರು ಬೆಂಬಲಿಗರಾಗಿ ಏನಿದಾರಲ್ಲ, ಸೊ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆಗೆ ನೀ ಅದು ಪೈಪ್ಗಳಿದೆ. ಸೊ ಆ ಪೈಪ್ಗಳನ್ನು ತಂದು ಆ ಬಾಕ್ಸ್ ಒಳಗಡೆ ಹಾಕಬೇಕಾಗತ್ತೆ. ಆ್ಯಂಡ್ ಬಾಕ್ಸ್ ಒಳಗಡೆ ಇರೋಂಥ ಪೈಪ್ಗಳನ್ನ ತೊಗೊಂಡು ಟವರ್ನ ಕಟ್ಟಿ ಸೊ ಮೇಲೆ ಹತ್ಕೊಂಡು ಹೋಗಿ ಹತ್ಕೊಂಡು ಹೋಗಿ ಸೊ ಅಲ್ಲಿ ಟವರ್ ಮೇಲೆ ಹೋಗಿ ಅಲ್ಲಿ ಫ್ಲ್ಯಾಗ್ ಮೇ ಬಿ ಇರ್ಬೋದು ಅಂತ ಅನ್ಸುತ್ತೆ. ಫ್ಲ್ಯಾಗ್ನ ಹಾರಿಸಿ ಸೊ ಜೈ ಬಿಗ್ ಬಾಸ್ ಅಂತ ಹೇಳಬೇಕಾಗತ್ತೆ. ಸೊ ಅತಿ ಸಮಯ ಕಡಿಮೆ ಸಮಯದಲ್ಲಿ ಯಾರು ಆ ಒಂದು ಟವರ್ ಮೇಲೆ ಹತ್ತಿ ಸೊ ಜೈ ಬಿಗ್ ಬಾಸ್ ಅಂತ ಹೇಳ್ತಾರೆ, ಸೊ ಅವರು ಈ ಒಂದು ಟಾಸ್ಕ್ನ ವಿನ್ ಆಗಿ ಸೊ ನೇರವಾಗಿ ಫಿನಾಲೆ ವಾರಕ್ಕೆ ಟಾಪ್ ಸಿಕ್ಸಲ್ಲಿ ಅವರು ಸ್ಥಾನನ ಭದ್ರಪಡಿಸ್ಕೊತಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಈ ಒಂದು ಟಾಸ್ಕಲ್ಲಿ ಯಾರು ಗೆಲ್ತಾರೆ ಸೊ ಅವರು ಈ ವಾರದ ಒಂದು ನಾಮಿನೇಷನಲ್ಲಿ ಇದ್ದರೂ ಕೂಡ ಸೇಫ್ ಆಗಿ ನೇರವಾಗಿ ಸೊ ಫಿನಾಲೆ ವಾರಕ್ಕೆ ಕಾಲಿಡ್ತಾರೆ. ಓಕೆ, ಸೊ ಈ ರೀತಿಯಲ್ಲಿ ಇರಬೇಕು ಇರುವಂಥ ಒಂದು ಟಾಸ್ಕು ಅಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಸೊ ಅಲ್ಲಿ ಏನು ಯಾರು ಬೆಂಬಲಿಗರಿದ್ದಾರೆ, ಸೊ ಎಲ್ಲರೂ ಕೂಡ ಫಾಸ್ಟಾಗಿ ಸೊ ತಮ್ಮ ತಮ್ಮ ಒಂದು ಪೈಪ್ಗಳನ್ನು ತೊಗೊಂಡು ಹೋಗಿ ಸೊ ಅಲ್ಲಿ ಆ ಬಾಕ್ಸ್ ಒಳಗಡೆ ಹಾಕ್ತಿದ್ದಾರೆ. ಆ್ಯಂಡ್ ಈ ಒಂದು ಟಾಸ್ಕ್ ಇದೆಯಲ್ಲ, ಸೊ ಇದು ಒಂದೇ ಸಾರಿ ಆಗುವಂಥದ್ದಲ್ಲ ನಾಲ್ಕು ಜನಕ್ಕೂ ಕೂಡ. ಸೊ ಸಬ್ ಸಪ್ರೇಟ್ ಆಗಿ ಸೊ ನಾಲ್ಕು ಜನಕ್ಕೂ ಕೂಡ ಈ ಒಂದು ಟಾಸ್ಕ್ನ ಕೊಡ್ತಾರೆ. ಸೊ ಮೊದಲು ಒಬ್ಬರು ಆಡ್ತಾರೆ, ಇನ್ನೊಬ್ಬರು ಮತ್ತೊಂದು ಟೈಮಲ್ಲಿ ಆಡ್ತಾರೆ, ಇನ್ನೊಬ್ಬರು ಮತ್ತೊಂದು ಟೈಮಲ್ಲಿ ಆಡ್ತಾರೆ. ಓಕೆ, ಲಾಸ್ಟ್ ಸೀಸನ್ ಕೂಡ ಹಿಂಗೆ ಆಗಿರುವಂಥದ್ದು. ಆ್ಯಂಡ್ ಸೊ ಒಬ್ಬೊಬ್ರಿಗೂ ಕೂಡ ಮೇ ಬಿ ಒಬ್ಬೊಬ್ಬರು ಅಲ್ಲಿ ಟೈಮರ್ನ ಕೂಡ ನೋಡುವಂಥ ಚಾನ್ಸಸ್ ಇರುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಆ್ಯಂಡ್ ಎಲ್ಲರಿಗೂ ಕೂಡ ಒಂದು ಆ್ಯಕ್ಟಿವಿಟಿ ಇದ್ದಂಗೆ ಇದು. ಓಕೆ, ಯಾರು ಕೂಡ ಅಲ್ಲಿ ಸುಮ್ಮನೆ ಕೂತ್ಕೊಳ್ಳೋ ರೀತಿಯಲ್ಲಿ ಏನು ಕೊಟ್ಟಿಲ್ಲ, ಎಲ್ಲರೂ ಕೂಡ ಸಖತ್ತಾಗಿ ಒಂದು ಪರ್ಫಾರ್ಮ್ ಮಾಡಬೇಕಾಗುತ್ತೆ. ಓಕೆ, ಆ್ಯಂಡ್ ಬೆಂಬಲಿಗರಾಗಿ ಯಾರು ತುಂಬ ಚೆನ್ನಾಗಿ ಆಡ್ತಾರೆ, ಮೇ ಬಿ ಅವ್ರಿಗೂ ಕೂಡ ಒಂದು ಜನರು ರೆಕಗ್ನೈಸ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಓಕೆ, ಸೊ ನೋಡೋಣ, ಅಲ್ಲಿ ತುಂಬ ಸ್ಟ್ರಗಲ್ ಪಡ್ತಿರುವಂಥದ್ದು ಅಂತಂದರೆ ನಮ್ಮ ಕಾವ್ಯ ಅವರು ಸ್ಟ್ರಗಲ್ ಪಡ್ತಿದ್ದಾರೆ. ಆ್ಯಂಡ್ ಅಶ್ವಿನಿ ಅವರು ಕೂಡ ಟ್ರೈ ಮಾಡ್ತಿದ್ದಾರೆ, ಅವ್ರು ಹಠ ಬಿಡ್ತಾ ಇಲ್ಲ, ಬಟ್ ಟ್ರೈ ಮಾಡ್ತಿದ್ದಾರೆ. ಬಟ್ ಎರಡು ಸರಿ ಅಲ್ಲಿ ಮೇ ಬಿ ಸ್ಲಿಪ್ ಆಗಿದ್ದಾರೆ ಅಂತ ಅನ್ಸುತ್ತೆ ಅಶ್ವಿನಿ ಅವರು. ಆ್ಯಂಡ್ ಧನುಷ್ ಕೂಡ ಒಂದು ಸರಿ ಸ್ಲಿಪ್ ಆಗ್ತಾನೆ, ರಘು ಅವ್ರು ಮಾಡ್ತಿದ್ದಾರೆ, ಬಟ್ ಫಾಸ್ಟಾಗಿ ಯಾರು ಮೂವ್ ಮಾಡ್ತಾರಲ್ಲ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಯಾರು ಫಾಸ್ಟಾಗಿ ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ ಅದೇ ಮುಖ್ಯವಾಗುವಂಥದ್ದು. ಆ್ಯಂಡ್ ಅಪ್ಡೇಟ್ಗಳ ಪ್ರಕಾರ ಏನು ಅಂತಂದರೆ ಧನುಷ್ ಅವರು ಈ ಒಂದು ಟಾಸ್ಕ್ನ ವಿನ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಅವರು ಸೊ ನೇರವಾಗಿ ಇವಾಗ ಟಿಕೆಟ್ ಟು ಫಿನಾಲೆ ಒಂದು ಟಾಸ್ಕ್ನ ಗೆದ್ದು ಸೊ ಫಿನಾಲೆ ವಾರಕ್ಕೆ ಕಾಲಿಟ್ಟಿದ್ದಾರೆ ಅಂತ ಅಪ್ಡೇಟ್ ಇರುವಂಥದ್ದು. ಓಕೆ, ಸೊ ಈ ಟಾಸ್ಕ್ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.